ತುಂಬಾ ಜನಕ್ಕೆ ತಮ್ಮಲ್ಲಿರೋ ಸ್ಕಿಲ್ ಏನಂತ ಗೊತ್ತಿರಲ್ಲ. ಮತ್ತೆ ಕೆಲವರಿಗೆ ತಮ್ಮಲ್ಲಿ ಒಳ್ಳೆ ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ ಅಂತ ಗೊತ್ತಿದ್ರು ಅದನ್ನ ಎಲ್ಲರೆದುರು ಹೇಳೋಕೆ ಹಿಂಜರಿತಾರೆ. ಪ್ರಪಂಚದ ಎಷ್ಟೋ ಜನರು ತಮ್ಮ ರಿಯಲ್ ಸ್ಕಿಲ್ ಹಾಗೆ ರಿಯಲ್ ಟ್ಯಾಲೆಂಟ್ ಮೇಲೆ ಯಾವತ್ತೂ ಕೂಡ ಮುಂದೆ ಹೋಗಲ್ಲ. ಯಾಕಂದ್ರೆ ಅದರಲ್ಲಿ ರಿಸ್ಕ್ ಇರುತ್ತೆ, ತುಂಬಾ ಪರಿಶ್ರಮ ಇರುತ್ತೆ. ಇದನ್ನ ಮಾಡೋಕೆ ನಮ್ಮ ಮನಸ್ಸು ಒಪ್ಪಲ್ಲ. ಅದಕ್ಕೆ ಪ್ರಪಂಚದ ತೊಂಬತ್ತು ಪರ್ಸೆಂಟ್ ಜನರು ತಮಗಿಷ್ಟವಿಲ್ಲದ ಬೇರೆ ಯಾವುದೋ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ನಿಜವಾದ ಸ್ಕಿಲ್ ಹಾಗೆ ಟ್ಯಾಲೆಂಟ್ ಇಂದ ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಂದ ದೂರ ಉಳಿದು ಹಾರ್ಡ್ ವರ್ಕ್ ಮಾಡಬೇಕು. ನಾನು ಈ ಒಂದು ಕೆಲಸದಲ್ಲಿ ಬೇರೆ ಯಾರಿಂದನೂ ಮಾಡೋಕ್ಕಾಗದೇ ಇರೋ ರೀತಿ ಎಕ್ಸ್ಪರ್ಟ್ ಇದ್ದೀನಿ ಅಂತ ಪ್ರಪಂಚಕ್ಕೆ ಸಾರಿ ಹೇಳಬೇಕು. ಇದಕ್ಕಾಗಿ ರಾತ್ರಿ ಹಗಲೆನ್ನದೇ ಕಷ್ಟಪಡಬೇಕು, ನಿದ್ರೆ ಬಿಡಬೇಕು, ಹಸಿವು, ಸಂಕಟ, ದುಃಖ ಎಲ್ಲವನ್ನ ಸಹಿಸ್ಕೋಬೇಕು. ಇದ್ಯಾವುದರ ರಿಸ್ಕೇ ಬೇಡ ಅನ್ನೋರು ಸಾಧನೆ ಹಾದಿಗೆ ಹೋಗೋಕ್ಕಾಗೋದೇ ಇಲ್ಲ. ಹಾಗಾಗಿ ಎಷ್ಟೋ ಜನರ ದೊಡ್ಡ ದೊಡ್ಡ ಟ್ಯಾಲೆಂಟ್ಗಳು ಹೊರ ಜಗತ್ತಿಗೆ ಕೊನೆಗೂ ಕೂಡ ಗೊತ್ತಾಗೋದೇ ಇಲ್ಲ. ಇನ್ನೂ ಕೆಲವು ಮಂದಿ ಇರ್ತಾರೆ, ಇವರಿಗೆ ತುಂಬಾ ಟ್ಯಾಲೆಂಟ್ ಇರುತ್ತೆ, ಇವರು ತುಂಬಾ ಬ್ರಿಲಿಯಂಟ್ ಕೂಡ ಇರ್ತಾರೆ. ಆದ್ರೆ ಅವರಿಗೆ ಆ ಟ್ಯಾಲೆಂಟ್ಗಳೇ ಮುಳುವಾಗಿರ್ತವೆ. ಯಾಕಂದ್ರೆ ಅವರಿಗೆ ಟ್ಯಾಲೆಂಟ್ ಇದ್ರೂ ಕೂಡ ಉಪಯೋಗಿಸ್ಕೊಳ್ಳೋಕೆ ಗೊತ್ತಿರಲ್ಲ. ಅವರು ಸ್ಕಿಲ್ಗಳನ್ನೆಲ್ಲ ನೀರಲ್ಲಿ ಹೋಮ ಮಾಡಿರ್ತಾರೆ. ಅಂದ್ರೆ ಇವರಿಗೆ ತುಂಬಾ ದೊಡ್ಡ ಸಾಧನೆ ಮಾಡುವಷ್ಟು ಸ್ಕಿಲ್ಗಳು, ಟ್ಯಾಲೆಂಟ್ಗಳು ಇರ್ತವೆ. ಆದ್ರೆ ಆಕ್ಷನ್ ತಗೊಳ್ಳೋಕೆ ಮಾತ್ರ ಇವರು ರೆಡಿನೇ ಇರಲ್ಲ. ಇವರಲ್ಲಿ ಒಂದ್ ಮಟ್ಟಿಗೆ ಅಹಂಕಾರವೂ ಕೂಡ ಇರುತ್ತೆ. ನಾನೇ ಗ್ರೇಟ್, ನನ್ನಲ್ಲಿರೋ ಟ್ಯಾಲೆಂಟ್ ಬೇರೆಯಾರಲ್ಲೂ ಕೂಡ ಇಲ್ಲ ಅನ್ನೋ ದೊಡ್ಡ ಅಹಂಕಾರ ಇರುತ್ತೆ. ಆದ್ರೆ ಇದು ಏನಕ್ಕೂ ಉಪಯೋಗವಿಲ್ಲ ಅನ್ನೋದು ಅವರಿಗೆ ಗೊತ್ತೇ ಇರೋದಿಲ್ಲ. ನೋಡಿ, ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ನೀವು ಬ್ರಿಲಿಯಂಟ್ ಆಗಿದ್ದೀರಾ, ಟ್ಯಾಲೆಂಟೆಡ್ ಆಗಿದ್ದೀರಾ, ಇದ್ಯಾವುದು ಕೂಡ ಇಂಪಾರ್ಟೆಂಟ್ ಆಗೋದೇ ಇಲ್ಲ. ನೀವು ನಿಮ್ಮಲ್ಲಿರೋ ಟ್ಯಾಲೆಂಟ್ಗೆ ತಕ್ಕಂತೆ ಏನಾದ್ರೂ ಆಕ್ಷನ್ ತಗೊಳ್ತಾ ಇದ್ದೀರಾ, ಹಾಗೆ ಅದಕ್ಕೆ ತಕ್ಕಂತೆ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ, ಇದೇ ಇಂಪಾರ್ಟೆಂಟ್ ಆಗುತ್ತೆ. ಇದನ್ ಬಿಟ್ಟು ಕೇವಲ ಕನ್ಸ್ ಕಾಣೋದ್ರಿಂದ, ದೇವರ ಜಪ ಮಾಡೋದ್ರಿಂದ, ಮಾಟ ಮಂತ್ರ ಮಾಡೋದ್ರಿಂದ ಅಥವಾ ದಿನವಿಡೀ ಪೂಜೆ ಪುನಸ್ಕಾರದಿಂದ ನೀವು ಏನನ್ನಾದ್ರೂ ಸಾಧಿಸ್ತೀನಿ ಅಂತ ಅನ್ಕೊಂಡಿದ್ರೆ ಅದನ್ನ ಇವತ್ತೇ ಮೈಂಡಿಂದ ತೆಗೆದಾಕ್ಬಿಡಿ. ನಿಮಗೆ ಬೇರೆ ದಾರಿ ಇಲ್ವೇ ಇಲ್ಲ, ಒಂದೇ ದಾರಿ ಇರೋದು, ಅದುವೇ ಹಾರ್ಡ್ ವರ್ಕ್ ಮತ್ತು ಕನ್ಸಿಸ್ಟೆಂಟ್ ಆಗಿ ಹಾರ್ಡ್ ವರ್ಕ್ ಮಾಡೋದು. ನೀವು ನಿಮ್ಮ ಸ್ಕಿಲ್ಗಳ ಬಗ್ಗೆ ತುಂಬಾ ಆಳವಾಗಿ ತಿಳ್ಕೊಳ್ತಾ ಹೋದಾಗ ತುಂಬಾ ನಾಲೆಜ್ ಸಿಗುತ್ತೆ. ಇದರಿಂದ ನೀವು ನಿಮ್ಮ ಕೆಲಸದಲ್ಲಿ ತುಂಬಾ ಎಕ್ಸ್ಪರ್ಟ್ ಆಗ್ತೀರಾ. ಈ ಎಕ್ಸ್ಪರ್ಟ್ ಏನಿದೆ ಇದೇ ಮುಂದೆ ನಿಮ್ಮನ್ನ ಸಕ್ಸಸ್ನತ್ತ ಕೊಂಡೋಗುತ್ತೆ. ಆದ್ರೆ ಮೊದಲು ನಿಮ್ಮಲ್ಲಿರೋ ಸೋಂಬೇರಿತನ, ಉದಾಸೀನತೆ, ನೆಗ್ಲಿಜೆನ್ಸಿ ಇವನ್ನೆಲ್ಲ ಒದ್ದು ಹೊರಗೆ ಹಾಕ್ಬೇಕು. ಕೊಟ್ಟಿರೋ ಕೆಲಸನ ಆನ್ ಟೈಮ್ಗೆ ಮಾಡೋದನ್ನ ಕಲಿಬೇಕು. ಅದನ್ ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರಾಯ್ತು, ಸಂಜೆ ಮಾಡಿದ್ರಾಯ್ತು, ಇಲ್ಲ ರಾತ್ರಿ ಮಾಡಿದ್ರಾಯ್ತು ಅಂತ ಮಾಡಬೇಕಾಗಿರೋ ಕೆಲಸನ ಪೋಸ್ಟ್ಪೋನ್ ಮಾಡಿದ್ರೆ ನೀವು ಯಾವತ್ತೂ ಕೂಡ ಹಾರ್ಡ್ ವರ್ಕರ್ ಆಗಲ್ಲ, ಸಕ್ಸಸ್ ನಿಮ್ಮ ಹತ್ರ ಸುಳಿಯಲ್ಲ. ನೀವು ಸಕ್ಸಸ್ಫುಲ್ ವ್ಯಕ್ತಿಗಳ ಬದುಕಿನ ಪುಟವನ್ನ ಒಂದು ಸಲ ತೆಗೆದು ನೋಡಿದ್ರೆ ಪ್ರಪಂಚದ ದೊಡ್ಡ ದೊಡ್ಡ ವಿಜ್ಞಾನಿಗಳಾದಂತಹ Einstein, Thomas Alva Edison, Nikola Tesla ಇವರಾರು ಕೂಡ ಹುಟ್ಟಿದಾಗಿನಿಂದಲೇ ಅಚೀವ್ಮೆಂಟ್ ಮಾಡ್ಕೊಂಡು ಬಂದಿರಲಿಲ್ಲ. ಅವರು ಹಠ ಹಿಡಿದು ಆ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ಪಣತೊಟ್ಟು ಆ ಒಂದೇ ಕೆಲಸದಲ್ಲಿ ರಾತ್ರಿ ಹಗಲನ್ನದೇ ಕಷ್ಟಪಟ್ಟು ರಿಸರ್ಚ್ ಮಾಡಿದ್ರಿಂದಲೇ ಅವರ ಹೆಸರು ಪ್ರಪಂಚಾದ್ಯಂತ ಈಗಲೂ ಕೂಡ ಹೇಳ್ತಾರೆ. ಸಾಧನೆ ಮಾಡೋ ಮೊದಲು ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಅಂದ್ರೆ, ಯಾವ್ದಾದ್ರೂ ಕಷ್ಟದ ಕೆಲಸನ ಒಂದೇ ದಿನದಲ್ಲಿ ಮಾಡಿ ಮುಗಿಸು ಅಂದ್ರೆ ನೀವು ಕಷ್ಟಪಟ್ಟಿಯಾದ್ರೂ ಮಾಡಿ ಮುಗಿಸ್ತೀರಾ. ಆದ್ರೆ ಒಂದು ಚಿಕ್ಕ ಕೆಲಸವನ್ನ ದಿನದಲ್ಲಿ ಒಂದು ಬಾರಿ ಪ್ರತಿದಿನವೂ ಮಾಡಿ ಅಂದ್ರೆ ನೀವು ಸೋತೋಗ್ತೀರಾ.
ಮೊದಮೊದಲು ದಿನಾಲೂ ಆ ಕೆಲಸ ಮಾಡೋಕೆ ಇಷ್ಟಪಡ್ತೀರಾ, ಆದ್ರೆ ಸ್ವಲ್ಪ ದಿನ ಆದ್ಮೇಲೆ ಸ್ವಲ್ಪ ಸ್ವಲ್ಪನೇ ಆ ಕೆಲಸದ ಮೇಲೆ ಆಸಕ್ತಿ ಕಳ್ಕೊಳ್ತೀರಾ. ಕಡೆಗೆ ಎರಡರಿಂದ ಮೂರು ತಿಂಗಳು ಆದ್ಮೇಲೆ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ತೋರಿಸೋದೇ ಇಲ್ಲ, ಅದನ್ನ ಅರ್ಧಕ್ಕೆ ಕೈ ಬಿಟ್ಬಿಡ್ತೀರಾ. ಇದೇ ನಮ್ಮ ನಿಮ್ಮೆಲ್ಲರ ದೊಡ್ಡ ವೀಕ್ನೆಸ್ ಅನ್ಬೋದು. ಯಾಕಂದ್ರೆ ನೀವು ಕೆಲಸ ಸ್ಟಾರ್ಟ್ ಮಾಡೋ ಮೊದಲು ಯೂಟ್ಯೂಬಲ್ಲಿ ಮೋಟಿವೇಶನಲ್ ವಿಡಿಯೋ ನೋಡಿರ್ತೀರಾ ಅಥವಾ ನಿಮ್ಮ ತಂದೆ ತಾಯಿಯರಿಂದ ಚೆನ್ನಾಗಿ ಬೈಸ್ಕೊಂಡಿರ್ತೀರಾ. ಇದರಿಂದ ನಿಮ್ಮ ಸಿಟ್ಟು ನೆತ್ತಿಗೇರಿರುತ್ತೆ. ಇವರಿಗೆ ಹೇಗಾದ್ರೂ ಬುದ್ಧಿ ಕಲಿಸ್ಲೇಬೇಕು, ನಾನು ಏನಾದ್ರೂ ಮಾಡಿ ತೋರಿಸ್ಲೇಬೇಕು ಅನ್ನೋ ಬಂಡ ಧೈರ್ಯದಿಂದ ಕೆಲಸ ಪ್ರಾರಂಭಿಸ್ತೀರಾ. ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಲೈಫಲ್ಲಿ ಯಾವುದೇ ರೀತಿ ಗೋಲ್ ಇರಲ್ಲ, ನಿಮ್ಗೆ ಜೀವನದಲ್ಲಿ ಸರಿಯಾದ ಗುರಿ ಇರಲ್ಲ. ಆದ್ರೆ ಯಾರದೋ ಸೇಡಿಗಾಗಿ ಪ್ರತೀಕಾರಕ್ಕಾಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿರ್ತೀರಾ ಅಷ್ಟೇ. ಈ ಮೋಟಿವೇಶನಲ್ ವಿಡಿಯೋಗಳು ಹಾಗೆ ಅಪ್ಪ ಅಮ್ಮನ ಬೈಗುಳಗಳು ಇವ್ಯಾವೂ ಕೂಡ ಕೊನೆವರೆಗೂ ನಿಮ್ಮ ಮನಸ್ಸಲ್ಲಿ ಉಳಿಯಲ್ಲ. ಎರಡರಿಂದ ಮೂರು ದಿನಕ್ಕೆ ನಿಮ್ಮ ಸಿಟ್ಟು, ಕೋಪ, ಪ್ರತೀಕಾರ ಎಲ್ಲ ಟುಸ್ಪಟಾಕಿಯಾಗಿ ಆರಿ ಹೋಗುತ್ತೆ. ಮತ್ತೆ ನೀವು ನಾರ್ಮಲ್ ಆಗಿ ಮೊದಲು ಏನ್ ಕೆಲಸ ಮಾಡ್ತಾ ಇದ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀರಾ. ನೋಡಿ, ನಿಮ್ಗೆ ಪ್ರಪಂಚದಲ್ಲೇ ಯಾರು ಹೇಳ್ಕೊಡ್ದೇ ಇರುವಂತಹ ಒಂದು ದೊಡ್ಡ ಸತ್ಯ ಹೇಳ್ತೀನಿ. ನೀವು ಏನನ್ನಾದ್ರೂ ಸಾಧಿಸ್ಬೇಕಾದ್ರೆ ನಿಮ್ಮ ಹತ್ರ ಕಮ್ಮಿ ಟೈಮ್ ಇರಬೇಕು. ತುಂಬಾ ಜನ ಯೋಚಿಸ್ತಾರೆ, ನನಗೆ ಆ ಕೆಲಸ ಮಾಡೋಕೆ ಟೈಮ್ ಇಲ್ಲ, ನನಗೆ ಆ ಕೆಲಸ ಮಾಡೋಕೆ ಸರಿಯಾದ ಫೆಸಿಲಿಟಿ ಇಲ್ಲ, ನನಗೆ ಕೆಲಸ ಮಾಡೋಕೆ ಅದಿಲ್ಲ ಇದಿಲ್ಲ ಅಂತ ಕೊಂಕು ನೆಪ ಹೇಳ್ತಾರೆ. ದೊಡ್ಡವರು ಒಂದು ಮಾತು ಹೇಳ್ತಾರೆ, ನಮ್ಮೊಳಗೆ ಯಾವಾಗ ಸ್ಪಾರ್ಕ್ ಕ್ರಿಯೇಟ್ ಆಗುತ್ತೋ ಆಗ ಮಾತ್ರ ಬಿಸಿ ತಟ್ಟುತ್ತೆ, ಬೆಂಕಿ ಹತ್ತಿ ಉರಿಯುತ್ತೆ. ಆಗ ಇಲ್ಲದೆ ಇರೋ ಒಳ್ಳೆ ಒಳ್ಳೆ ಐಡಿಯಾಗಳೆಲ್ಲ ನಮ್ಮ ಮೈಂಡ್ಗೆ ಬರುತ್ತೆ. ನೀವು ಯಾವಾಗ ಲೈಫಲ್ಲಿ ಅಥವಾ ದಿನದಲ್ಲಿ ಬ್ಯುಸಿ ಆಗಿರ್ತೀರೋ, ಯಾವಾಗ ನಿಮ್ಮ ಹತ್ರ ತುಂಬ ಕಮ್ಮಿ ಟೈಮ್ ಇರುತ್ತೋ ಆಗ ನಿಮ್ಮ ಕೆಲಸಗಳಿಗೆ ಹಾಗೆ ನಿಮ್ಮ ಗುರಿಗಳಿಗೆ ಒಂದು ಡೆಡ್ ಲೈನ್ ಸಿಗುತ್ತೆ. ಆ ಕೆಲಸನ ಕೆಲವು ಸಮಯದೊಳಗೆ ಹಾಗೆ ಕೆಲವು ದಿನದೊಳಗೆ ನೀವು ಮುಗಿಸ್ಲೇಬೇಕಾಗಿರುತ್ತೆ. ಹಾಗಾಗಿ ನೀವು ದಿನವಿಡೀ ಕೆಲಸದಲ್ಲಿ ಬ್ಯುಸಿ ಆಗಿರಿ. ಎಕ್ಸಾಂಪಲ್, ಮಾರ್ನಿಂಗ್ ಐದು ಗಂಟೆಗೆ ಎದ್ದೇಳಿ, ಫ್ರೆಶ್ ಅಪ್ ಆಗಿ ಒಂದೂವರೆ ಗಂಟೆ ಟೈಮ್ ವರ್ಕೌಟ್ ಮಾಡಿ, ಆಮೇಲೆ ಮಾರ್ನಿಂಗ್ ಟಿಫನ್ ಮಾಡಿ, ಹಾಗೆ ರೆಗ್ಯುಲರ್ ವರ್ಕ್ಗೆ ಹೋಗಿ, ಆಮೇಲೆ ಮತ್ತೆ ಸಂಜೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ, ಆಮೇಲೆ ಸ್ವಲ್ಪ ಸಮಯ ನಿಮ್ಮ ಸ್ಕಿಲ್ ಹಾಗೆ ಟ್ಯಾಲೆಂಟ್ ಕಡೆಗೆ ಗಮನ ಕೊಡಿ, ಹಾಗೆ ರಾತ್ರಿ ಊಟ ಮಾಡಿ ಆರಾಮಾಗಿ ಮಲ್ಕೊಳ್ಳಿ. ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಹೋಗಿ. ನೀವು ಯಾವಾಗ ಬ್ಯುಸಿ ಆಗ್ತೀರೋ ಆಗ ನಿಮ್ಮ ಮೈಂಡ್ಗೆ ನೆಗೆಟಿವ್ ಆಗಿ ಯೋಚಿಸೋಕೆ ಟೈಮ್ ಇರೋದೇ ಇಲ್ಲ. ನಮ್ಮ ದೇಹ ಹಾಗೆ ನಮ್ಮ ಯೋಚನೆಗಳು ಒಂದಕ್ಕೊಂದು ಪೂರಕವಾಗಿರ್ತವೆ. ನೀವು ಯಾವಾಗ ದೇಹ ದಂಡಿಸ್ತೀರೋ ಹಾಗೆ ನಿಮ್ಮ ಮನಸ್ಸು ಯೋಚಿಸೋಕೆ ಪ್ರಾರಂಭಿಸುತ್ತೆ. ನೀವು ಒಳ್ಳೆ ಕೆಲಸಗಳನ್ನ ಮಾಡೋಕೆ ಪ್ರಾರಂಭಿಸಿದ್ರೆ ನಿಮ್ಮ ಮನಸ್ಸು ಒಳ್ಳೆಯದನ್ನೇ ಯೋಚಿಸುತ್ತೆ. ಯಾವಾಗ ನೀವು ಕೆಟ್ಟ ಕೆಲಸಗಳನ್ನ ಮಾಡೋಕೆ ಪ್ರಾರಂಭಿಸಿದ್ರೆ ನಿಮ್ಮ ಮನಸ್ಸು ಕೆಟ್ಟದ್ದನ್ನೇ ಯೋಚಿಸುತ್ತೆ. ಹಾಗಾಗಿ ದಿನದಲ್ಲಿ ಹತ್ತು ನಿಮಿಷ ಧ್ಯಾನ ಮಾಡೋದ್ರಿಂದ ಮನಸ್ಸು ಶಾಂತವಾಗುತ್ತೆ, ಪಾಸಿಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಒಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ, ನೀವು ಒಂದು ವಿಷಯದಲ್ಲಿ ಫೇಲ್ಯೂರ್ ಆದ್ರೆ ಅದು ನಿಮ್ಮ ಸೋಲಲ್ಲ. ಆದ್ರೆ ನೀವು ಫೇಲ್ಯೂರ್ ಆದ ಆ ವಿಷಯವನ್ನೇ ಮತ್ತೆ ಸ್ಟಾರ್ಟ್ ಮಾಡಿ ಗೆಲುವು ಸಾಧಿಸದಿದ್ರೆ ಅದುವೇ ನಿಮ್ಮ ನಿಜವಾದ ಸೋಲಾಗಿರುತ್ತೆ.